ಏನೋ ಹೆಣ್ಮಕ್ಳು ಹೇಳ್ತಾವ್ರೆ ಅಂತ ಒಂದು ಅಂಡರ್ಸ್ಟ್ಯಾಂಡಿಂಗ್ ಮೇಲೆ ಬಿಡ್ತಾ ಇದ್ದೀನಿ.
ಅಬ್ಬಾ.
Thank you sir.
ಓಯ್, ಮಾಡ್ರ ತಪ್ಪಿಗೆ ಎಲ್ರು ಕೆನ್ನೆ ಕೊಡ್ಕೊಡ್ರ.
ಹೊಡ್ಕೊಳ್ದರೆ ಬಿಡಲ್ಲ, ಹೊಡ್ಕೊಳ್ರು. ತಪ್ಪಾಯ್ತು ತಪ್ಪಾಯ್ತು ತಪ್ಪಾಯ್ತು.
ತಪ್ಪಾಯ್ತು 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 ತಪ್ಪಾಯ್ತು.
ಏಯ್ ಏಯ್, ನೀನೇ ಲಾಡ್ಕ ಪಕ್ಕೀರ್ ಥರ ನಿಂತ್ಕೊಂಡಿದ್ಯಾ? ಹೊಡ್ಕೊಳ್ಳೋ ಕೆನ್ನೆಗೆ.
ಅವ್ರು ಹೊಡ್ಕೊಂಡ್ರಲ್ಲ ಸಾಲ್ದ.
ಅವನ್ ತಿಂದಿಲ್ಲ ಅಂದ್ರೆ ನೀನು ತಿಂದೇ ಇರ್ತೀಯಾ? ಹೊಡ್ಕೊಳ್ಳ. ಏನೋ ತಮ್ಗೆ ನೋವ ತರ ಇದೆ ಪಾಪ.
ಹ್ಞೂ ಸಾ.
ಹೊಡ್ಕೊಳ್ಳ ಹೊಡ್ಕೊಳ್ಳ.
ತಪ್ಪಾಯ್ತು ತಪ್ಪಾಯ್ತು ತಪ್ಪಾಯ್ತು.
ನಾ ಏನ್ ಬರ್ತೀನಮ್ಮ,
ಇನ್ಸ್ಪೆಕ್ಟರ್ ಸರ್, ಅದು ನಮ್ಮ ಹೆಂಗಸರು ಹೊಡೆಯೋದು ನಿಲ್ಸಿ ಅಂದ್ರು ನಿಲ್ಸ್ಬಿಟ್ರಿ, ಕ್ಷಮಿಸ್ಬಿಟ್ಬಿಡಿ ಅಂತ ಹೇಳಿದ್ರು ಬಿಟ್ಬಿಟ್ರಿ. ಈ ಕನೆಕ್ಷನ್ನೇ ಅರ್ಥ ಆಗ್ಲಿಲ್ವಲ್ಲ.
ಕಂಪ್ಲೇಂಟ್ ಕೊಟ್ಟಿದ್ದೆ ಅವತ್ತು.
ಮನೆಗೆ ಬರಲಿ ನನ್ನ ಹೆಂಡ್ತಿ, ಕೈ ಕಾಲು ಮುರಿದು ಚಟ್ನಿ ಚಟ್ನಿ ಮಾಡ್ಬಿಡ್ತೀನಿ.
ಏಯ್, ಚಟ್ನಿ ಕತೆ ಆಮೇಲೆ.
ಹ್ಞೂ
ನೋಡ್ದ ಎಷ್ಟುದ್ದ ಇದ್ದೆ. ಖಾರ ಪುರಿ ಸೌರಿದ್ರೆ ಇಷ್ಟುದ್ದಾನು ಹೊಂಟೋಗುತ್ತೆ ಗಂಟ್ಲೊಳಗೆ. ನಾನೇನ್ ಬರ್ತೀನ್ರಮ್ಮ.
ಹ್ಞೂ ಸರ್, ಹ್ಞೂ ಸರ್.
ಸ್ಟಾರ್ಟ್ ಮಾಡ್ರ ಜೀಪ್ನ.
ಸರಿ ಸರ್.
ನಡ್ರ ನಡ್ರ.